Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಒಬ್ಬ ಅಧಿಕಾರ ಪೀಠದಲ್ಲಿರುವ ವ್ಯಕ್ತಿ ಸರ್ವಾಧಿಕಾರಿಯಾಗಿ ಪರಿವರ್ತನೆಯಾಗಲು ಹಲವು ಕಾರಣಗಳಿರುತ್ತೆ. ಆತನ ಅಸ್ತಿತ್ವದ ಬಗ್ಗೆ ಆತನಿಗೆ ಚಿಂತೆ ಇರುತ್ತೆ, ಭವಿಷ್ಯದ ಬಗ್ಗೆ ಆತಂಕ ಇರುತ್ತೆ, ತನ್ನ ಅಧಿಕಾರ ಪೀಠದ ಬಗ್ಗೆಯೇ ಸದಾ ಚಿಂತೆ ಇರುತ್ತೆ. ಹೀಗಾಗಿ ಆತನಲ್ಲಿ ಅನುಮಾನ ವ್ಯಕ್ತವಾಗ್ತಾನೆ ಇರುತ್ತೆ, ಭಯ ಭೀತಿ ಆವರಿಸಿರುತ್ತೆ, ಹೆದರಿಕೆಯಲ್ಲೇ ಜೀವನ ಇರುತ್ತೆ, ಆತ ಆತಂಕದಲ್ಲೇ ಕಾಲ ಕಳೀತಾ ಇರ್ತಾನೆ. ಹೀಗೆ ಭಯ ಭೀತಿ ಆತಂಕ ಆವರಿಸಿದಾಗ ಒಬ್ಬ ಅಧಿಕಾರಸ್ಥನಲ್ಲಿ ಸರ್ವಾಧಿಕಾರ ಮನೋಭಾವ ಬೆಳೆದು ಬಿಡುತ್ತೆ. ಇನ್ನೊಬ್ಬ ವ್ಯಕ್ತಿ ಅಥವಾ ಇನ್ನೊಂದು ಶಕ್ತಿ ತನ್ನ ಮುಂದೆ ತಲೆ ಎತ್ತಬಾರದು ಎಂಬ ಸಿದ್ಧಾಂತವೇ ಆ ಸರ್ವಾಧಿಕಾರಿಯ ತಲೆಯಲ್ಲಿ ತುಂಬಿರುತ್ತೆ. ನಮ್ಮ ಮೋದಿ ಸಾಹೇಬರು ಕೂಡ ಅದೇ ತರ. ಗುಜರಾತಿನಲ್ಲಿ ಸಿಎಂ ಆಗಿದ್ದಾಗಲೂ ಈ ಮನುಷ್ಯ ಸರ್ವಾಧಿಕಾರಿಯಾಗಿದ್ದರು. ಕಳೆದ 10 ವರ್ಷಗಳಲ್ಲಿ ಪ್ರಧಾನಿಯಾಗಿಯೂ ಅವರು ಸರ್ವಾಧಿಕಾರಿಯೇ ಆಗಿದ್ದಾರೆ. ಅಲ್ಲಿ ಮೋದಿ ಬಿಟ್ಟರೆ ಇನ್ನೊಂದು ಹೆಸರಿಗೆ ಅವಕಾಶವೇ ಇಲ್ಲ, ಇನ್ನೊಬ್ಬ ವ್ಯಕ್ತಿಗೆ ಜಾಗವೇ ಇಲ್ಲ. ಪ್ರಧಾನಿ ಕಚೇರಿ ಒಂದನ್ನ ಬಿಟ್ಟರೆ ಉಳಿದೆಲ್ಲ ಸಾಂವಿಧಾನಿಕ ಸಂಸ್ಥೆಗಳು ನಗಣ್ಯ ಎಂಬಂತಹ ಪರಿಸ್ಥಿತಿ ದೇಶದಲ್ಲಿದೆ. ನಿಜ ಹೇಳ್ಬೇಕಂದ್ರೆ ಈ ಸರ್ವಾಧಿಕಾರಿಗಳೆಲ್ಲ ಹೆದರು ಪುಕ್ಕಲರು, ಹೇಡಿಗಳೇ ಆಗಿರ್ತಾರೆ. ಅದೇ ಥರ ಮೋದಿ ಕೂಡ. ಮೋದಿ ಮತ್ತು ಟೀಮ್ ಈ ಸಲದ ಲೋಕಸಭಾ ಚುನಾವಣೆಯ ಬಗ್ಗೆ ಎಷ್ಟು ಹೆದರಿದೆ ಅನ್ನೋದು ಅವರ ನಡೆಗಳಲ್ಲೇ ಗೊತ್ತಾಗತ್ತೆ. ಮೊದಲಿಗೆ NDA ವಿರುದ್ಧ ತೊಡೆತಟ್ಟಿದ ಇಂಡಿಯಾ ಒಕ್ಕೂಟವನ್ನ ಒಡೆದರು. ಇಂಡಿಯಾ ಒಕ್ಕೂಟವನ್ನ ರಚಿಸಿದವರನ್ನೇ ತಮ್ಮತ್ತ ಸೆಳೆದು ಬಳಿಕ ಪ್ರತಿಪಕ್ಷಗಳ ನಾಯಕರನ್ನ ಜೈಲಿಗಟ್ಟಿದ್ರು. ವಿಪಕ್ಷದ ಬ್ಯಾಂಕ್ ಖಾತೆಗಳನ್ನೇ ಫ್ರೀಸ್ ಮಾಡಿದ್ರು. ಇದೆಲ್ಲವೂ ನಡೆದಿರೋದು ಚುನಾವಣೆಯ ಸನಿಹದಲ್ಲಿ. ಅಂದ್ರೆ ಪ್ರತಿಪಕ್ಷಗಳನ್ನ ಇಲ್ಲದಂತೆ ಮಾಡಿ ಚುನಾವಣೆ ಎದುರಿಸಲು ಹೊರಟಿದ್ದಾರೆ. ಇವರಿಗೆ 400 ಸೀಟ್ ಪಕ್ಕ ಗೆಲ್ಲೋದು ಅಂತ ಇದ್ದಿದ್ರೆ ಇವರು ಪ್ರತಿಪಕ್ಷಗಳನ್ನ ಮುಗಿಸುವ ಪ್ರಯತ್ನಕ್ಕೆ ಕೈ ಹಾಕ್ತಾನೆ ಇರಲಿಲ್ಲ. ಮೋದಿ ಮತ್ತು BJP ಯವರು ಈ ಬಾರಿ 400ಕ್ಕೂ ಅಧಿಕ ಸೀಟ್ ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಮೂರನೇ ಸಲ ನಾವೇ ಅಧಿಕಾರಕ್ಕೆ ಬರೋದು ಅಂತ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಗೋಧಿ ಮೀಡಿಯಾಗಳು ಕೂಡ ಮತ್ತೊಮ್ಮೆ ಮೋದಿ ಅಂತ ಸರ್ವೆ ಮಾಡಿದೆ. ಗೋಧಿ ಮೀಡಿಯಾಗಳ ಈ ಸರ್ವೆಗಳು ತಮ್ಮ ದಣಿಗಳು ಎಸೆಯುವ ಮೂಳೆಗಳ ಆಸೆಗೆ ಮಾಡಿರುವ ಸರ್ವೆಗಳಾಗಿವೆ. ಈ ಸರ್ವೆಗಳು ಗೋಧಿ ಮೀಡಿಯಾಗಳು ಬೂಟು ನೆಕ್ಕಿದರ ಫಲಿತಾಂಶದ ಹೊರತು ಅದು ಈ ದೇಶದ ಜನರ ನಾಡಿಮಿಡಿತವಲ್ಲ.
ವಾಸ್ತವ ಏನಂದ್ರೆ, ಈ ಸಲ ಮೋದಿ ಸರ್ಕಾರ 400 ಸೀಟ್ ದಾಟೋದೇ ಇರಲಿ, ಸರಳ ಬಹುಮತ ಪಡೆಯೋದೇ ಅನುಮಾನ. ಇದು ಮೋದಿಯವರಿಗೂ ಗೊತ್ತು, ಕೇಂದ್ರ BJP ನಾಯಕರಿಗೂ ಗೊತ್ತು. ಅವರು ಎಷ್ಟೊಂದು ಸೋಲಿನ ಆತಂಕದಲ್ಲಿದ್ದಾರೆ ಅಂದ್ರೆ, ಈಶಾನ್ಯ ಭಾರತದ 3 ರಾಜ್ಯಗಳಲ್ಲಿ BJP ಅಭ್ಯರ್ಥಿಗಳನ್ನೇ ಕಣಕ್ಕಿಳಿಸಿಲ್ಲ. ಮಣಿಪುರ, ನಾಗಾಲ್ಯಾಂಡ್ ಮತ್ತು ಮೇಘಾಲಯದಲ್ಲಿ BJP ಅಭ್ಯರ್ಥಿಗಳು ಕಣದಲ್ಲಿಲ್ಲ. ಅಲ್ಲಿ ತಮ್ಮ ಮಿತ್ರ ಪಕ್ಷಗಳಿಗೆ ಸೀಟ್ ಬಿಟ್ಟುಕೊಟ್ಟಿದ್ದಾರೆ. ಇದು BJP ಹೀನಾಯ ಸೋಲಿನಿಂದ ಪಾರಾಗಲು ಮಾಡಿರುವ ಪ್ರಯತ್ನ ಅಷ್ಟೇ. ಮಣಿಪುರದ ಗಲಭೆಯಿಂದಾಗಿ ಈಶಾನ್ಯ ಭಾರತದಲ್ಲಿ BJP ಮತ್ತು ಮೋದಿ ವಿರುದ್ಧ ಜನಾಕ್ರೋಶ ಮಡುಗಟ್ಟಿದೆ. ಅದು ಲೋಕಸಭಾ ಚುನಾವಣೆಯಲ್ಲಿ ಖಂಡಿತ BJPಗೆ ಏಟು ನೀಡಲಿದೆ. ಕೇವಲ ಈಶಾನ್ಯ ಭಾರತ ಮಾತ್ರವಲ್ಲ, ಉತ್ತರ ಕೆಲ ರಾಜ್ಯಗಳನ್ನು ಬಿಟ್ಟರೆ ಈ ಸಲ ಬೇರೆಲ್ಲೂ ಮೋದಿ ಪರವಾದ ಅಲೆಯೇ ಇಲ್ಲ. ಬದಲಾಗಿ ಮೋದಿ ವಿರೋಧಿ ಅಲೆ ಇದೆ. ಅದು ಕೂಡ ಪೂರ್ತಿ ಉತ್ತರ ಭಾರತ ಈ ಸಲ ಮೋದಿ ಪರವಾಗಿಲ್ಲ. ಉತ್ತರ ಪ್ರದೇಶ, ಮಧ್ಯಪ್ರದೇಶ, ರಾಜಸ್ಥಾನ ಈ ಸಲ ಪೂರ್ತಿ BJPಗೆ ಒಲಿಯುವ ಸಾಧ್ಯತೆ ಇಲ್ಲ. ಬಿಹಾರ ಮತ್ತು ಪಶ್ಚಿಮ ಬಂಗಾಳದಲ್ಲಿ ಪ್ರತಿಪಕ್ಷಗಳು ಮೇಲುಗೈ ಸಾಧಿಸೋದು ನಿಚ್ಚಳ ಆಗಿದೆ. ಮೋದಿ ಕ್ಲೀನ್ ಸ್ವೀಪ್ ಮಾಡಿದ್ರೆ ಗುಜರಾತ್ನಲ್ಲಿ ಮಾತ್ರ ಮಾಡ್ಯಾರು. ಇನ್ನು ದಕ್ಷಿಣ ಭಾರತದಲ್ಲಿ BJPಗೆ ಬಲವೇ ಇಲ್ಲ. ಇರೋದು ಒಂದು ಕರ್ನಾಟಕದಲ್ಲಿ ಮಾತ್ರ. ಅದು ಕೂಡ ಈ ಸಲ ಅರ್ಧಕ್ಕರ್ಧ ಕಡಿಮೆಯಾಗೋದು ಪಕ್ಕ. ಹೀಗಾಗಿ ಮತ್ತೊಮ್ಮೆ ಅಧಿಕಾರದ ದಾಹದಲ್ಲಿರುವ ಸರ್ವಾಧಿಕಾರಿ ಆತಂಕಕ್ಕೆ ಬಿದ್ದಿರೋದು ಸಹಜ. ಅದಕ್ಕಾಗಿ ಅವರು ಮಾಡಬಾರ್ದನ್ನೆಲ್ಲ ಮಾಡಿ ಚುನಾವಣೆ ಗೆಲ್ಲೋಕೆ ಹೊರಟಿದ್ದಾರೆ. ಸಾವಿರಾರು ಕೋಟಿ ಚುನಾವಣಾ ಬಾಂಡ್ಗಳನ್ನ ಅಕ್ರಮ ದಾರಿಯಲ್ಲಿ ಜೇಬಿಗಿಳಿಸಿದ್ದಾರೆ. ಕೇಂದ್ರದ ತನಿಖಾ ತಂಡಗಳನ್ನ ವಿಪಕ್ಷಗಳ ವಿರುದ್ಧ ಚೂ ಬಿಟ್ಟಿದ್ದಾರೆ. ಚುನಾವಣೆಯ ಹೊತ್ತಲ್ಲಿ ಎಎಪಿಯ ಚೀಫ್ ಆಗಿರುವ ದೆಹಲಿಯ ಸಿಎಂ ಕೇಜ್ರಿವಾಲ್ ಅವರನ್ನೇ ಬಂಧಿಸಿದ್ದಾರೆ. ಅದಕ್ಕೂ ಮೊದಲು ಬಿಎಸ್ಆರ್ ಪಕ್ಷದ ಕವಿತಾ ರಾವ್ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅದಕ್ಕೂ ಮೊದಲು ಜಾರ್ಖಂಡ್ ಸಿಎಂ ಆಗಿರುವ ಜೆಎಂಎಂ ಪಕ್ಷದ ಲೀಡರ್ ಹೇಮಂತ್ ಸೊರೇನ್ ಅವರನ್ನ ಬಂಧಿಸಿ ಜೈಲಿನಲ್ಲಿಟ್ಟಿದ್ದಾರೆ. ಎಲ್ಲ ಕ್ರಮಗಳು ಸರ್ವಾಧಿಕಾರಿ ಸೋಲಿನ ಭಯದಲ್ಲಿ ತೆಗೆದುಕೊಂಡ ಕ್ರಮಗಳೇ ಆಗಿವೆ ಅನ್ನೋದು ಸತ್ಯ. ನಿಮಗೆ ಗೊತ್ತಿರಲಿ, NDA ಮೈತ್ರಿಕೂಟ ಎಷ್ಟು ವೀಕ್ ಆಗಿದೆ ಅಂದ್ರೆ, BJP ಒಂದನ್ನ ಬಿಟ್ಟರೆ 5 ಸೀಟ್ ಗೆಲ್ಲುವ ಒಂದೇ ಒಂದು ಪಕ್ಷ ಆ ಒಕ್ಕೂಟದಲ್ಲಿ ಇಲ್ಲ. ಹೀಗಿರ್ಬೇಕಾದ್ರೆ NDA ಮೈತ್ರಿಕೂಟದ ವಿರುದ್ಧ ಪ್ರತಿಪಕ್ಷಗಳು ಇಂಡಿಯಾ ಹೆಸರಿನ ಮೈತ್ರಿ ಒಕ್ಕೂಟವನ್ನ ರಚಿಸಿದ್ರು. Congress, TMC, AAP, DMK, Samajwadi, RJD, Shiv Sena, NCP ಎಡಪಕ್ಷಗಳು ಒಟ್ಟಾಗಿ ಸೇರಿ ಇಂಡಿಯಾ ಒಕ್ಕೂಟ ರಚಿಸಿದಾಗ ಕೇಂದ್ರದ ಸರ್ವಾಧಿಕಾರಿ ನಿಜಕ್ಕೂ ಬೆಚ್ಚಿ ಬಿದ್ದಿದ್ರು. ಆ ಭಯದಲ್ಲಿ ಅವರು ಮಾಡಿದ್ದೇನು ಗೊತ್ತಾ? ಶಿವಸೇನೆಯನ್ನ ಒಡೆದು ಹಾಕಿದ್ರು. ಜೊತೆಗೆ NCP ಪಕ್ಷವನ್ನ ಇಬ್ಬಾಗ ಮಾಡಿಬಿಟ್ರು. ಉದ್ಧವ್ ವಿರುದ್ಧ ಏಕನಾಥ್ ಶಿಂದೆಯನ್ನ ಎತ್ತಿ ಕಟ್ಟಿದ ಸರ್ವಾಧಿಕಾರಿ NCPಯ ಬಲಾಢ್ಯ ನಾಯಕ ಶರದ್ ಪವಾರ್ ವಿರುದ್ಧ ಅಳಿಯನನ್ನೇ ಎತ್ತಿ ಕಟ್ಟಿದ್ರು. ಆದರೂ ಸರ್ವಾಧಿಕಾರಿಯ ಭಯ, ಭೀತಿ, ಆತಂಕ ಕಡಿಮೆಯಾಗಿರಲಿಲ್ಲ. ಅದಕ್ಕಾಗಿ ಇಂಡಿಯಾ ಒಕ್ಕೂಟ ರಚನೆಗೆ ಪ್ರಮುಖ ಕಾರಣವಾಗಿದ್ದ ಬಿಹಾರದ ಸಿಎಂ ನಿತೀಶ್ ಕುಮಾರ್ ಅವರನ್ನ ತಮ್ಮತ್ತ ಸೆಳೆದ್ರು. ಆಸೆ ಆಮಿಷ ಭಯಪಡಿಸಿ ನಿತೀಶ್ ಅವರನ್ನ ತಮ್ಮತ್ತ ಸೆಳೆದುಕೊಳ್ಳುವಲ್ಲಿ ಯಶಸ್ವಿಯಾದರು. ಇದೆಲ್ಲ ಯಾಕೆ ಮಾಡಿದ್ದು ಅಂದ್ರೆ ಚುನಾವಣೆಯಲ್ಲಿ ಸೋಲುವ ಭಯ ಅವರಿಗಿದೆ. ಅಷ್ಟೇ ಅಲ್ಲ, ಈ ದೇಶದ ಪ್ರಮುಖ ವಿರೋಧ ಪಕ್ಷವಾದ Congress ಪಕ್ಷವನ್ನ ಈ ಚುನಾವಣೆಯಲ್ಲಿ ಆರ್ಥಿಕವಾಗಿ ಕಟ್ಟಿಹಾಕುವ ಪ್ರಯತ್ನಗಳು ಆಗ್ತಾ ಇದೆ. Congress ಪಕ್ಷದ ಖಾತೆಗಳನ್ನ ಇನ್ಕಮ್ ಟ್ಯಾಕ್ಸ್ ಮೂಲಕ ಫ್ರೀಸ್ ಮಾಡಲಾಗಿದೆ. ಅಂದ್ರೆ Congress ಖಾತೆಗೆ ತಡೆ ಮಾಡಲಾಗಿದೆ. ಇದರಿಂದ Congress ಪಕ್ಷದ ಖಾತೆಯಲ್ಲಿರುವ ಕೋಟಿ ಕೋಟಿ ಹಣದಲ್ಲಿ 2 ರೂಪಾಯಿ ಕೂಡ ಖರ್ಚು ಮಾಡಲಾಗ್ತಾ ಇಲ್ಲ. ನಾಯಕರನ್ನ ಪ್ರಚಾರಕ್ಕೆ ಕಳಿಸಿಕೊಡಲಾಗ್ತಾ ಇಲ್ಲ. ಜಾಹೀರಾತು ನೀಡಲು ಅವರಲ್ಲಿ ಹಣ ಇಲ್ಲ. ಪೋಸ್ಟರ್, ಬ್ಯಾನರ್, ಬಂಟಿಂಗ್ಸ್ ಕೊಡಲು ಹಣವಿಲ್ಲ. ಸದ್ಯ Congress ಪಕ್ಷ ಆರ್ಥಿಕವಾಗಿ ಸಂಕಷ್ಟಕ್ಕೀಡಾಗಿದೆ. ಇದು ಕೂಡ ಆ ಸರ್ವಾಧಿಕಾರಿಯ ಕೃತ್ಯ ಅನ್ನೋದರಲ್ಲಿ ಯಾರಿಗೂ ಸಂಶಯವಿಲ್ಲ. ಮೊದಲು ಅವರು ನೆಹರು ಗಾಂಧಿ ಕುಟುಂಬದ ಮೇಲೆ ಕೇಸ್ ಹಾಕಿ ತಾಯಿ ಮಕ್ಕಳನ್ನ ಕೋರ್ಟ್ಗೆ ಎಳೆದು ತಂದ್ರು. ಆದರೆ ನೆಹರು ಕುಟುಂಬ ಅದಕ್ಕೆ ಹೆದರಲಿಲ್ಲ. ಬಳಿಕ ಇಡಿ ಕಚೇರಿಗೆ ಕರೆಸಿ ವಿಚಾರಣೆ ನಡೆಸಿದ್ರು. ಆಗ್ಲೂ ನೆಹರು ಗಾಂಧಿ ಕುಟುಂಬ ಹೆದರಲಿಲ್ಲ. ಬಳಿಕ Rahul Gandhi ಅವರ ಸಂಸತ್ ಸದಸ್ಯತ್ವ ವಜಾ ಮಾಡಿದ್ರು. ಆಗ್ಲೂ Rahul Gandhi ಹೆದರ್ಲೇ ಇಲ್ಲ. ಬಳಿಕ ಮನೆಯಿಂದ ಹೊರ ಹಾಕಿದ್ರು. ಆಗ್ಲೂ ಹೆದರ್ಲಿಲ್ಲ. ಸರ್ವಾಧಿಕಾರಿ ಏನೇ ಕಷ್ಟ ಕೊಟ್ಟರು, ಏನೇ ಮಾಡಿದ್ರು ಒಂದಿಂಚು ಅಲುಗಾಡದ Rahul Gandhi ಅದೇ ದೃಢಕಾಯದ ತನ್ನ ಪಾದಗಳಲ್ಲಿ ಈ ದೇಶದ ಮೂಲೆ ಮೂಲೆಗಳಿಗೂ ಯಾತ್ರೆ ಮಾಡಿದ್ರು. ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ 3500 ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಮೋದಿ ಸರ್ಕಾರದ ಬಂಡವಾಳಗಳನ್ನ ಜನರ ಮುಂದೆ ಬಿಚ್ಚಿಟ್ಟು ಜನಮಾನಸಕ್ಕೆ ಹತ್ತಿರವಾದರು. ಬಳಿಕ ಮಣಿಪುರದಿಂದ ಮುಂಬೈಗೆ 6000 ಕಿಲೋಮೀಟರ್ ಪಾದಯಾತ್ರೆ ಮಾಡಿದರು. ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿ ತೆರೆಯಲು ಹೋದರು. Rahul Gandhi ಈ ಬದ್ಧತೆ ಸರ್ವಾಧಿಕಾರಿಗೆ ಮುಟ್ಟಿ ನೋಡಿಕೊಳ್ಳುವಂತಹ ಏಟು ಕೊಡ್ತು. ಅದೇ ಕಾರಣಕ್ಕೆ ಅವರು Congress ಪಕ್ಷವನ್ನ ಆರ್ಥಿಕವಾಗಿ ಕಟ್ಟಿ ಹಾಕಲು ನೋಡಿದ್ದಾರೆ. ಈ ಮನುಷ್ಯ Rahul Gandhi ಯಾವುದಕ್ಕೂ ಬಗ್ಗಲ್ಲ ಅಂತ ಗೊತ್ತಾದಾಗ ಮತ್ತಷ್ಟು ಆತಂಕಕ್ಕೆ ಒಳಗಾಗಿರುವ ದೆಹಲಿಯ ಸರ್ವಾಧಿಕಾರಿ Congress ಪಕ್ಷವನ್ನೇ ಬಗ್ಗಿಸಲು ನೋಡಿದ್ದಾರೆ. ಪ್ರತಿಪಕ್ಷಗಳನ್ನ ಇಲ್ಲದಂತೆ ಮಾಡಿ ಚುನಾವಣೆ ಗೆಲ್ಲೋಕೆ ಹೊರಟಿದ್ದಾರೆ. ಒಂದೊಂಥರ ವಿನಾಶಕಾಲೇ ವಿಪರೀತ ಬುದ್ಧಿ ಎಂಬಂತಿದೆ. ಈ ಸಲ 90 ಕೋಟಿಗೂ ಅಧಿಕ ಮತದಾರರು ಈ ಸರ್ವಾಧಿಕಾರಿಗೆ ಖಂಡಿತ ಪಾಠ ಕಲಿಸಲಿದ್ದಾರೆ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.